ಹುಳ್ಳಿಕಾಳು ಸಾರು, ಬೇಳೆಕಾಳು ಸಾರು ಈ ಥರ ಏನೋ ಒಂದು ತಿನ್ಕೊಂಡು ಕತೆ ಕಳೀತಿದ್ರು. ಈಗ ಪ್ರೋಟೀನು, ವಿಟಮಿನು ಈ ಥರ ಎಲ್ಲ ಹುಡುಕ್ತಾರೆ. ಯಾವುದ್ರಲ್ಲಿ ಪ್ರೋಟೀನ್ ಐತೆ, ವಿಟಮಿನ್ ಐತೆ.
Welcome to Sakkarenadu Kempa YouTube channel. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಬ್ಬದ ವಿಶೇಷವಾಗಿ ಏನು ಮನೇಲಿ ಅಡುಗೆ ಯಾವ ಥರ ಇರ್ತದೆ, ಏನಿರ್ತದೆ, ಇವತ್ತಿನ ಸ್ಪೆಷಲ್ ಹಾಕ್ಸು ಅಂತ ನೋಡೋಣ. ಹಂಗೆ ಮಾಮೂಲಿ ಗದ್ದೆ ಕಡೆ ಬರುವಂಥದ್ದು ಬೆಳೆ ಬೆಳಗ್ಗೆ ಎದ್ದು ಅದು ರೂಢಿ ಆಗೈತೆ. ಒಂದು ರೌಂಡು ಕಾಯಿಗೆ ಬಿದ್ದಿದ್ರೆ ಏನಾರ ಎತ್ಕೊಂಡು ಹೋಗೋದು, ಕಾಯಿ ಏನಾರ ಬಿದ್ದಿದ್ರೆ ಅದು ಕಂಡೋರ್ ಪಾಲಾಗೋಯ್ತವೆ ಅಂತ ಅಂದ್ಬಿಟ್ಟು ಬೆಳ ಬೆಳಗ್ಗೆ ಎದ್ದು ಹೊಲ್ತಕ್ಕೆ ಬರುವಂಥದ್ದು. ಇದು ಈಗ ಆಗ್ತಾ ಇರುವಂಥ ಸರ್ಕಲ್ಲು. ಈ ಸರ್ಕಲಲ್ಲೆಲ್ಲ ಮನೆಗಳು ಹೋಗ್ತವೆ. ಅದು ನಮ್ಮ ಅಕ್ಕರ ಮನೆ. ಇಲ್ಲೆಲ್ಲ ತುಂಬ ಮನೆಗಳಾಗ್ತಾ ಇದ್ದಾವೆ ಈಗ. ಒಂದು ಒಂದು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಗದ್ದೆ ಬಂದು. ಒಂದು ತವಿರೋದು, ಇನ್ನೊಂದು ತವಿರೋದು ಇನ್ನೊಂದು ಕಿಲೋಮೀಟ್ರ್, ಒಟ್ಟು ಎರಡು ಕಿಲೋಮೀಟ್ರು. ಎರಡು ಕಿಲೋಮೀಟ್ರ್ ಗಂಟ ಇದ್ದಾವೆ ನಮ್ಮ ಜಮೀನು. ಐದು ಕುಂಟೆ, ಹತ್ತು ಕುಂಟೆ, ಹದಿನೈದು ಕುಂಟೆ, ಮೂವತ್ತೊಂದು ಕುಂಟೆ, ಲಾಸ್ಟ್ ಮೂವತ್ತೊಂದು ಕುಂಟೆ. ಹಿಂಗೆ ಒಂದೇ ತವಿಲ್ಲ, ಅದುವೇ ತೆವ್ರಿ ತೆವ್ರಿ ತೆವ್ರಿ. ಎರಡು ಕಿಲೋಮೀಟ್ರ್ ಎಲ್ಲರ ಪೈಪು ಪ ಗೀಪು ಹೊಡೆದಾಯ್ತು ಅಂತಂದರೆ ಅಲ್ಲಿಂದ ಬರೀ ಓಡ್ ಬಂದು ಆ ತೆವ್ರಿ ಮೇಲೆ ಓಡ್ ಬಂದು ಓಡ್ ಬಂದು ಅರ್ಧ ಸಾಕಾಗೋಯ್ತದೆ. ಮಿಷಿನ್ ಮನೆ ತಕ್ಕುವೆ ಹೊಲ ತಕ್ಕು ಓಡೋಗಿ ಓಡೋಗಿ ಅರ್ಧ ಸಾಕಾಯ್ತದೆ. ಆ ಥರ ಅವೇ ನಮ್ಮ ಹೊಲಗಳು. ಕೆಲವರು ನಾವು ರೇಗಾಡೋದ ನೋಡಿಬಿಟ್ಟು ಮಿಸ್ಸಸ್ಗೆ ಹಂಗೆಲ್ಲ ಬೈಬಾರ್ದು ಅಂತ ಅನ್ಕೋತಾರೆ. ಅದು ಬೈಯೋದಲ್ಲ, ನಾವು ಮಾತಾಡೋ ರೀತಿನೇ ಹಂಗೆ. ಅದು ನಿಮಗೆ ಏನೋ ಈ ಥರ ಏನೋ ಈ ಬಡ್ಡಿದೆ ಅಂದರೆ ಇನ್ನೊಂದು ಮತ್ತೊಂದು ಅಂದರೆ ಏನೋ ಬೈತವನೆ ಅಂತ ನೀವು ತಿಳ್ಕೊಬೋದು. ಅದು ಬೈಯೋದಲ್ಲ, ನಾವು ಮಾತಾಡೋ ರೀತಿನೇ ಹಂಗೆ. ಅದು ಜಸ್ಟ್ ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟೇ. ಇನ್ನು ತುಂಬ ಥರ ಎಲ್ಲ ನಮ್ಮ ಹಳ್ಳಿ ಕಡೆ ಬೇರೆ ಲ್ಯಾಂಗ್ವೇಜಲ್ಲೇ ಮಾತಾಡೋದು, ಬೈಯೋದು. ಬಟ್ ಅದೇ ಪ್ರೀತಿನೇ ಆ ಥರ ಅದು ರೂಢಿ ಅಭ್ಯಾಸ ಅಂತ ಏನು ಅಂತಾರೋ ಆ ಥರ ಅದು ಬೈಯೋದೇನಿಲ್ಲ, ಅದು ಪ್ರೀತಿನೇ. ಅಂದರೆ ಕೆಲವ್ರ ಮನೇಲಿ ಹಾಂ ಹೋಗವ ಬಾರವ ಏನಮ್ಮ ಏನಮ್ಮ ಹೇಳಮ್ಮ ಈ ಥರ ಅಂತಾರೆ. ನಾವು ಮಾತೆತ್ತಾರೆ ನೀನು ಹೋಗೋ ಬಾ ಹಂಗೆ ಆ ಥರ ಮಾತು ಬೆಳ ಅಂದರೆ ಅದು ಬೆಳಕ ಬಂದಿರೋ ರೀತಿ. ಅಂದರೆ ಒಂದೊಂದು ಭಾಗದಲ್ಲಿ ಒಂದೊಂದು ಮಾತಾಡುವಂಥ ರೀತಿ ನೀತಿ ಅವು. ಕಿತ್ತಾಡೋದು ಅಂದರೆ ಬೇರೆ ಥರ. ಆ ರಿಯಲಾಗಿ ಕಿತ್ತಾಡೋದೆಲ್ಲನೂ ವಿಡಿಯೋ ಹಾಕೋಕ್ಕಾಗಲ್ಲ. ಅಲ್ಲೇ ತಾರ್ಸವಳೆ, ಇನ್ನೂ ತಾರಿಸಿಲ್ಲ, ತೊಳಿತಾವಳೆ ಈಗ ಬಾಗ್ಲ. ಮಾಮೂಲಿ ನಮ್ಮ ಮಟ್ಟಲ್ಲಿ ಮೂರು ವಾರ ಮಾಡ್ತಾರೆ, ಅಂಥದ್ರಲ್ಲಿ ಶುಕ್ರವಾರ ಶುಕ್ರವಾರ ಮಂಗಳವಾರ ಭಾನುವಾರ ಅಲ್ಲೇ ತೊಳಿತಾವಳೆ. ಹಾಂ ಓಹೋ, ಇನ್ನೂ ತೊಳೆದಾಗಿಲ್ಲ, ಈಗೆದ್ದ?
ಆರು ಗಂಟೆಲೆ ಎದ್ದು ಕಸ ಸವರ್ಬಿಟ್ಟು ತಗೊಂಡು
ಅಯ್ಯೋ, ಆರು ಗಂಟೆಲಿ ಎಲ್ಲ ನಾವು ವಾರ ಹಬ್ಬ ಮಾಡೋಕೆ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ, ನೀನು ಆರು ಗಂಟೆಗೆ ಎದ್ದ?
ನಾವೇನ್ ಮಾಡವಲ್ಲಿ ಜೋರಾಗಿ.
ಅದು ಎರಡು ಕಡ್ಡಿ ಎಸಕಾರು ಮಾಡಿಕ್ಕಿಲ್ವಾ?
ಹ್ಞೂ, ಮನೆಯಲ್ಲ ನೆನೆ ಒಪ್ತೀನಿ.
ಹ್ಞೂ, ಮಾಮೂಲಿ ದಿನ ವಾರ ಮಾಡ್ತಿದ್ದೆ. ಸು ಈ ಶುಕ್ರವಾರ ಪೆಸಲಾಗಿ ಮಾಡಬೇಕು, ನಾಲ್ಕು ಕಡ್ಡಿ ಜಾಸ್ತಿ ಹಚ್ಬೇಕು, ನಾಲ್ಕು ಜಾಸ್ತಿ ಹಾಕ್ಬೇಕು.
ಹ್ಞೂ, ಹಾಕದ.
ಹಾಂ
ಅಲ್ಲ, ಎರಡು ನೆನೆನೆ ಮನೆ ಒಪ್ಕೊಂಡಿವ್ನಿ.
ಗಣಪತಿ ಬಪ್ಪ
ಹಾಂ
ಹ್ಞೂ, ಈಗ ಸ್ನಾನ ಮಾಡ್ಕೊ ದೀಪ ಹಚ್ಚಿದ್ರೆ ಅಡ್ಗೆ ಮಾಡ್ಕೊಂಡು ಉಂಡ್ಬಿಟ್ಟು
ಪೆನ್ನು
ಹಾಂ, ಆಯ್ತಪ್ಪ, ಹಬ್ಬ ಹಾಗೆ ಹೋಯ್ತು ಆಲೆಯ.
ಆಯ್ತಪ್ಪ.
ಎರಡು ಮಾತಲ್ಲಿ ಮುಗಿಸೇ ಬಿಟ್ಲು ಹಬ್ಬ ವಾತಗೆ.
ಇನ್ನೇನ್ ಮಾಡಿ ನಾವೇನ್ ಇದು ಮಾಡವ?
ಹಾಂ,
ಹಾ, ಒಬ್ಬಿಟ.
ಒಬ್ಬಿಟ್ಟ ನೀನು ಮಾಡಿಕ್ಕಿಲ್ವಾ? ವಾ, ಮಾಡಕ್ಕೆ ಬರೀಕಿಲ್ವಾ?
ಹಬ್ಬ ಮಾಡೋರು ತರ್ತಾರೆ.
ಹಾಂ
ಅದೇ ಗೌರಿ ಕುಣಿಸ್ಬಿಟ್ಟು ಇದು ಮಾಡ್ತಾರಲ್ಲ, ಇದ ವರಮಹಾಲಕ್ಷ್ಮಿಯ, ಅವ್ರು ತರ್ತಾರೆ.
ಹಾಂ, ಓ, ನಿನಗೆ ತಟ್ಟಕ್ಕೆ ಬರೀಕಿಲ್ಲ.
ಹ್ಞೂ, ಒಂದೊಂದು ಮನೇಲಿ ತ ಮಾಡ್ತೀನಿ, ತಂದ್ಕೊಡು ಬೆಲ್ಲ ಇದೆಲ್ಲ ಕಡಲೆಬೇಳೆ ತಂದ್ಕೊಡು.
ಪಾಪ ಏನಾರ ತಂದು ಕೊಟ್ಟಿದ್ದ ನಾನು ಯಾವ್ದಾರ ಹಬ್ಬದಲ್ಲಿ ಇವಳೇ ತಗೊಬಂದು ತಗೊಬಂದು ಎಲ್ಲ ಹಬ್ಬ ಮಾಡ್ತಾವಳೆ.
ಹ್ಞೂ, ಮತ್ತೆ ಒಂದ್ಸ ತಗೋಬ, ಮಾಡ್ಕೊಡ್ತೀನಿ, ತಿನ್ನುವೆ.
ಹಾಂ ಹಾಂ, ತುಪ್ಪನೂ ಅದೇ, ಅದುವೇ ಗೀ ತುಪ್ಪ ತಗೊಬಂದಿನಿ, ಸಾವಿರ ರೂಪಾಯಿನ ತುಪ್ಪವ.
ಹ್ಞೂ ಹ್ಞೂ ಹ್ಞೂ, ಮಾಡ್ಕೊಡ್ತೀನಿ ತಗೋಬ.
ಹಾಂ,
ಹ್ಞೂ,
ಹಿಂಗೆಲ್ಲ ಗೀಚಿ ನೀನು
ಅದು ಒಂದು ಗಂಡ್ಬರಿ ಕೆಲ್ಸವಾ.
ಓ, ಅದು ಹೆಂಗೆ ದಬ್ಬಾಕಿ ನೋಡ್ತೀನಿ ಕಲೆ, ಏನೋ ಒಬ್ಬಿಟ್ಟು ಮಾಡೋಳಂತೆ ನೋಡಮ್ಮ, ಅದು ಹೆಂಗೆ ಮಾಡೋಳು, ಅದು ಏನು ಹಾಕಿ ಮಾಡೋಳು. ಹಾಂ, ಏನೂ ಇಲ್ವಾ ಒಬ್ಬಿಟ್ಟು ಮಾಡೋ ಸಾಮಾನು?
ಬೆಲ್ಲ ಒಂದು ಅರ್ಧ ಹಚ್ಚಿದದೇನೋ.
ಹಾಂ
ಕಡಲೆಬೇಳೆ ಈಗ ತಂದಿಲ್ಲ, ಅವೇ ಮಾಡ್ತೀನಿ ತಗೋ, ಬೆಲ್ಲ ತಗೋ.
ಹಾಂ
ಇದ್ರಲ್ಲಿ ನೋಡ್ಕೊಂಡು ನೋಡ್ಕೊಂಡು
ಕಡಲೆಬೇಳೆ ಈಗ ಅರ್ಧ ಕೆ ಜಿ ಏನೋ ಹಾಕ್ತಿದೀಯಲ್ಲ.
ಹಾಂ
ಹ್ಞೂ, ಮಾಡ್ತೀನಿ ಕಣಪ್ಪ.
ಹಾಂ. ಊದ್ಕನಾಗಿದ್ದ ಮೂರು ದಿನದಿಂದ ಕಣ್ಣು ಊದ್ಕನಾಗಿದ್ದ ಕಲೆ.
ಏಕೆ?
ಯಾಕೋ ಕಣೆ, ಯಾರೋ ಗೊತ್ತೋ ಹೆಂಗಾಗ್ಬಿಟ್ಟದೆ ಅಂತಂದರೆ ಪ್ರತಿಯೊಬ್ಬರಿಗೂ ಆರೋಗ್ಯ. ಅಯ್ಯೋ ರಾಮ, ಸುಮ್ಮನಿರಿ. ಮೊದಲೇ
ಇವತ್ತಿದ್ದು ಇವತ್ತು ಚೆನ್ನಾಗಿದ್ರೆ ನಾಳೆಗೆ ಚೆನ್ನಾಗೇ ಇರ್ಕಿಲ್ಲ, ಏನೇನಾರ ಒಂದೊಂದು.
ಚೆನ್ನಾಗಿ ಮೊದಲು ಹೆಂಗೆ ಒಂಚೂರು ಏನಾರು ಹುಷಾರಿಲ್ಲ ಅಂತಂದರೆ ಅಯ್ಯೋ ತಡೋ ಎಂಥದಾರು ಆಗಿಲ್ಲ ಸೊಪ್ಪು ಗಿಪ್ಪು ತಿನ್ಕೊಂಡು ಹೆಂಗೋ ಈ ಕಾಲ ಕಳೀತಿದ್ರು, ಆಸ್ಪತ್ರೆಗೆ ಹೋಯ್ತಿರ್ಲಿಲ್ಲ, ಹುಷಾರಾದಕ್ಕಂತ ತಗೋಂತಿದ್ರು. ಈಗ ಒಂಚೂರು ಏನಾರ ಹುಷಾರಿಲ್ಲ ಅಂದರೆ ಪುಕ್ಕ ಪುಕ್ಕ ಡವ ಡವ ಒಂದೊಂದು ದಿನಕ್ಕೆ ಒಂದೊಂದು ಥರ, ಅಯ್ಯೋ ತಲೆ ಕೆಟ್ಟೋಯ್ತದೆ, ಹಂಗಾಗ್ಬಿಟ್ಟದೆ. ಯಾಕೆಂತಂದರೆ ತಿನ್ನುವಂಥ ಫುಡ್ಡಲ್ಲಿ ಏನೋ ಶಕ್ತಿ ಅಂಶ ಇಲ್ವಲ್ಲ. ಹಾಗೆಲ್ಲ ಹುಳ್ಳಿ ಕಾಳು ಸಾರು, ಬೇಳೆಕಾಳು ಸಾರು ಈ ಥರ ಏನೋ ಒಂದು ತಿನ್ಕೊಂಡು ಕತೆ ಕಳೀತಿದ್ರು. ಈಗ ಪ್ರೋಟೀನು, ವಿಟಮಿನು ಈ ಥರ ಎಲ್ಲ ಹುಡುಕ್ತಾರೆ. ಯಾವುದ್ರಲ್ಲಿ ಪ್ರೋಟೀನ್ ಐತೆ, ವಿಟಮಿನ್ ಐತೆ, ಯಾವ್ಯಾವ ಅಂಶಗಳಿದ್ದಾವೋ ಒಂದು ತಿನ್ನಬೇಕಾದ್ರೆ ಮೊದಲೇ ಅನಲೈಸ್ ಇದು ಮಾಡ್ತಾರೆ, ಏನೇನು ಅಂಶಗಳವೆ ಅದನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಪಳ್ಳೆಯದು ಅನ್ಕಂಡು. ಏನೇ ತಿಂದರೂ ಅದು ಏನಾಗಬೇಕು ಅದೇ ಆಯ್ತಾ ಅದೇ, ಹಂಗಾಗ್ಬಿಟ್ಟದೆ ಈಗ ಆರೋಗ್ಯ. ಅದರಲ್ಲೂ ಒಂದು ನಿನ್ನೆ ಒಂದು ಜಾಂಡೀಸ್ ಸೊಪ್ಪು ಅಂತ ಅಂದ್ಬಿಟ್ಟು ಹಾಕಿದೆ. ಈ ವಿಡಿಯೋದಲ್ಲಿ ಏನಾರ ಇದು ನೋಡ್ಬೋದು. ಜಾಂಡೀಸ್ದು ಒಂದೆಲೆ ಒಂದೆಲೆ ಸೊಪ್ಪು ಅಂತಲೂ ಕರಿತೀವಿ, ನೆಲನಲ್ಲಿ ಅಂತಲೂ ಕರಿತೀವಿ. ಅದು ಕಾಳು ರಾಗಿ ಕಾಳು ಥರ ಇರ್ತದೆ ಎಲೆ ಹಿಂದೆಗಡೆ. ಜಾಂಡೀಸ್ಗೆ ಅದು ನಂಬರ್ ಒನ್. ಅದರಂಥ ಡೇಂಜರಸ್ಸು, ಮೋಸ್ಟ್ ಡೇಂಜರಸ್ ಕಾಯಿಲೆ ಇನ್ನೊಂದು ಇರೋಕ್ಕೆ ಚಾನ್ಸೇ ಇಲ್ಲ. ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಇಂಗ್ಲೀಷ್ ಮೆಡಿಸನ್ ವರ್ಕ್ ಆಗೋದು ಆ ಜಾಂಡೀಸ್ಗೆ. ಎಂಬತ್ತು ಪರ್ಸೆಂಟು ನಾಟಿ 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 ಔಷಧಿನೇ ತಗೋಬೇಕು. ಎಂಬತ್ತು ಪರ್ಸೆಂಟ್ ನಾಟಿ ಔಷಧಿನೇ ತಗೋಬೇಕು. ಈ ಸೊಪ್ಪು ಏನು ನೆಲನಲ್ಲಿ ಸೊಪ್ಪು ಅಂತ ಐತೆ, ಅದು ನೂರಕ್ಕೆ ನೂರು ಭಾಗ ರಿಸಲ್ಟು ಜಾಂಡೀಸ್ಗೆ. ಅಂದರೆ ಹಳಬ್ರು ನಮಗೆ ಅದನ್ನು ತೋರ್ಕೊಟ್ಟಿದ್ದು ಸೊಪ್ಪು. ಈ ಸೊಪ್ಪು ಕಾಮಾಲೆ ರೋಗಕ್ಕೆ ಈ ಸೊಪ್ಪ ತಿನ್ನಬೇಕು ಅಂತ. ಅದು ರೋಗ ಇದ್ರೇ ತಿನ್ನಬೇಕು ಅಂತೇನಿಲ್ಲ, ಯಾರು ಬೇಕಾದ್ರೂ ತಿನ್ಬೋದು. ಆ ರೋಗಕ್ಕೆ ಅದು ಪರಮ ಔಷಧಿ. ಕಾಮಾಲೆ ಅಂತಂದರೆ ಅದೇ ಜಾಂಡೀಸನ್ನ ಹಂಗಂತಾರೆ. ಸಪ್ಪೆ ಊಟ ಈ ಅದಕ್ಕೆ ಮೆಡಿಸನೇ ಇಲ್ಲ, ಲೆಕ್ಕ ಹಾಕಬಿಡಿ. ಇಂಗ್ಲೀಷ್ ಮೆಡಿಸನ್ಸೇ ಇಲ್ಲ. ಸಪ್ಪೆ ಊಟ ತಿನ್ನಬೇಕು, ಸಪ್ಪೆ ಊಟ ಅದನ್ನೇ ತಿನ್ನ ತಿಂದರೆ ಸಾಕು, ಅದರಂಥ ನರಕ ಇನ್ನೊಂದಿಲ್ಲ. ಸುಮ್ಮನಿರಲ್ಲ.
ಹದಿನೈದು ದಿನ ತಿಂದರೆ ಸಾಕು, ಅದರಂಥ ನರಕ ಇನ್ನೊಂದಿಲ್ಲ. ಹದಿನೈದು ದಿನ ಸಪ್ಪೆ ಊಟ ತಿನ್ನಬೇಕು ಅಂತಂದರೆ ಎಂಥ ಎಷ್ಟು, ನಾನೇ ತಿಂದೆ ಹದಿನೈದು ದಿನ. ಆಮೇಲೆ ಅದೇಂಗೆ ಗೊತ್ತಾ, ಬರೀ ಪೂರ್ತಿ ಸಪ್ಪೆನೂ ತಿನ್ನುವಂಗಿಲ್ಲ, ಲೋ ಬಿ ಪಿ ಆಗೋಯ್ತದೆ, ಲೋ ಬಿ ಪಿ ಆಗೋಯ್ತದೆ. ಸಕ್ಕರೆ ಇದು ಉಪ್ಪಿನಂಶನೂ ತಿನ್ನಲೇಬೇಕು, ಉಪ್ಪಿನಂಶ ತಿಂದರೆ ಅದಕ್ಕಾಗಲ್ಲ. ಆಮೇಲೆ ಕೊಲೆಸ್ಟ್ರಾ ಏನಾರ ಜಾಸ್ತಿ, ಥೈರಾಯ್ಡ್ ಕೊಲೆಸ್ಟ್ರಾ ಏನಾರ ಜಾಸ್ತಿ ಆಯಿತು ಅಂದ್ರೆ ನಾರಿನಂಶ ತಿನ್ನಬೇಕು, ಮೀನು ತಿನ್ನಬೇಕು, ಮತ್ತು ಚಿಕನ್ ತಿನ್ನಬೇಕು, ಸೊಪ್ಪು ಯಾವ ನಾರಿನಂಶ ಇರ್ತವೆ ಅಂಥವು ತಿನ್ನಬೇಕು. ಜಾಂಡೀಸ್ಗೆ ಅವು ಟಚ್ ಮಾಡೋಂಗೆ ಇಲ್ಲ. ಭಯಂಕರ ಇದಿರ್ತದೆ, ಟ್ವಿಸ್ಟ್ಗಳಿರ್ತವೆ. ಆ ಥರ ಎಲ್ಲ ಕಾಯಿಲೆಗಳು ಅಟ್ಯಾಕ್ ಆದಾಗ ಅದನ್ನು ಹುಷಾರು ಮಾಡ್ಕೊಂಡು ಬಚಾವಾಗೋದೈತಲ್ಲ, ತುಂಬ ತುಂಬ ಕಷ್ಟ. ಜಾಂಡೀಸ್ ಅಂತ ಕಾಯಿಲೆ ಮತ್ತೊಂದಿಲ್ಲ. ಯಾಕೆಂತಂದರೆ ಇಂಗ್ಲೀಷ್ ಮೆಡಿಸನ್ ಇದ್ದರೆ ಹೆಂಗೋ ತಗೊಂಡು ಬೇಕಾದ್ರೆ ಏನೋ ಒಂದು ಕತೆ ಕಳೆದು ಬಿಡ್ಬೋದು. ಇಂಗ್ಲೀಷ್ ಮೆಡಿಸನ್ನೇ ಇಲ್ಲ ಅಂದರೆ ಬರೀ ನಾಟಿ ಔಷಧಿಲೇ ಇರಬೇಕು. ಅದು ಮೂರು ತಿಂಗಳು ಸಪ್ಪೆ ತಿನ್ಕೊಂಡು ಇರಬೇಕು ಅಂದರೆ ಎಂಥ ನರಕ ಅಂದರೆ ಭಯಂಕರ ನರಕ. ಅದರಂಥ ಇದು ಡೇಂಜರಸ್ಸು ಮತ್ತೊಂದಿಲ್ಲ. ಬೇರೆ ಯಾವ್ದು ಚಳಿ ಜ್ವರ ಬಂದರೆ ನಡೀತಾವೆ ಬೇಕಾರೆ, ಹೆಂಗೋ ಬೇಕಾರೆ ಏನೋ ಒಂದು ಗಾಯ ಪಾಯ ಆದರೆ ಯಾವ್ದಾರ ಔಷಧಿ ಪೌಷಧಿ ಹಚ್ಕೊಂಡು ಹೆಂಗೋ ಹುಷಾರಾಗಿ ಹೆಂಗೋ ಮಾಡ್ಬೋದು. ಎಳ್ಳೆ ಅದಿರಲಿ, ಅದು ನೆಲನಲ್ಲಿ ಒಂದು ಸ್ವಲ್ಪ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಸೊಪ್ಪು ಅದು ನೆಲನಲ್ಲಿ ನಮ್ಮ ಕಡೆ ಬೇಜಾನೈತೆ, ಕೆಲವು ಕಡೆ ಇರಲ್ಲ, ಹುಡಿಕ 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 ಹೋಗ್ಬೇಕು. ಕೆಲವೊಂದು ಹೊಲದಲ್ಲಿ ಪೂರ್ತಿ ಇರ್ತದೆ, ಕೆಲವೊಂದವು ಇರೋದೇ ಇಲ್ಲ. ಅದು ನೆಲನಲ್ಲಿ ಅಂದ್ರೆ ನಮ್ಮ ಕಡೆ ಕರೆಯೋದು ತುಂಬ. ಅದೇ ಥರ ತುಂಬ ಗಿಡಗಳು ಇದ್ದಾವೆ, ತುಂಬ ಗಿಡಗಳಿದ್ದಾವೆ ಆ ಥರ ಔಷಧಿ ಗುಣಗಳು. ಏಕೆಂತಂದರೆ ಈ ಮೆಡಿಸನ್ ಬರೋಕ್ಕೂ ಮೊದಲು ಹಳಬ್ರೆಲ್ಲ ಆ ಥರ ಸೊಪ್ಪು ತಿನ್ಕೊಂಡೇ ಕಾಯಿಲೆನ ಹುಷಾರು ಮಾಡ್ಕೊತಿದ್ದು. ನನಗೊಂದು ಸುಮಾರು ಥರ ಗೊತ್ತವೆ, ಅವನ್ನ ನಾವು ತಿಂತಾ ಇರ್ತೀವಿ ಅವಾಗವಾಗ. ಒಂದು ಬೇವಿನ ಸೊಪ್ಪಿಂದ ಹಿಡ್ದೆ ಈ ಥರ ಸೊಪ್ಪುಗಳು ಸ್ವಲ್ಪ ಗೊತ್ತಾಗ್ತವೆ ನಮಗೆ. ಉಪ್ಸಾರಲ್ಲೇ ಸೊಪ್ಪಾಕ ತಿಂತೀವಿ ಗೊತ್ತಾ, ಅದು ಕೂಡ ಆಯುರ್ವೇದಿಕ್ ಸೊಪ್ಪುಗಳೇ. ಅವು ಕಾಯಿಲೆ ಗುಣಗಳನ್ನ ವಾಸ ಮಾಡುವಂಥ ಸೊಪ್ಪುಗಳು. ಆಮೇಲೆ ಈ ಆಡು ಕುರಿಗೆ ಜಾಸ್ತಿ ಕಾಯಿಲೆ ಬರಲ್ಲ ನೋಡಿ. ಇಲಾತಿ ಹಸಿಗೆ ಬರ್ತವೆ. ಇಲಾತಿ ಹಸ ಯಾಕೆ ಹೇಳಿ ನಮ್ಮ ಥರ ತಿಂತದೆ ಅದು. ಅದಕ್ಕೆಲ್ಲ ಮೂಟೆ ಮೂಟೆ ಮೆಡಿಸನ್ ತಗೊಬಂದು ತಿನ್ನಿಸ್ತಾರೆ, ಫೀಡ್ಸು ಗೀಡ್ಸು ಅದು ಇದು ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಅದು ಕಾಯಿಲೆ ಬರೋದು. ಎಮ್ಮೆಗೆ ಬರಲ್ಲ, ಆಡು ಕುರಿಗೆ ಬರಲ್ಲ. ಆಡು ಕುರಿಗೆ ಎಮ್ಮೆಗೆ ಯಾಕೆ ಬರಲ್ಲ? ಹೊಲ್ದತ್ರ ಕುರಿಗಳು ಮೇವು ಮೇಯ್ತವಲ್ಲ, ನಾನಾ ಥರ ಸೊಪ್ಪುಗಳು ತಿಂತವೆ, ಅದರಲ್ಲಿ ನಾನಾ ಥರ ಔಷಧಿಯ ಗುಣಗಳಿರ್ತವೆ. ಆ ಉದ್ದೇಶಕ್ಕೋಸ್ಕರ ಅವಕ್ಕೆ ಕಾಯಿಲೆ ಬರಲ್ಲ. ಆ ಸೊಪ್ಪಲ್ಲೇ ಕಾಯಿಲೆ ಅಂಶ ಇರೋ, ಕಾಯಿಲೆ ವಾಸ ಮಾಡುವಂಥ ಅಂಶಗಳು ಸೊಪ್ಪಲ್ಲಿರ್ತವೆ. ಅದಕ್ಕೋಸ್ಕರ ಆಡು ಕುರಿಗೆ ಜಾಸ್ತಿ ಬರಲ್ಲ. ಸುಮ್ಮನೆ ಹಂಗೆ ಅದು ರಿಯಾಲಿಟಿನೇ ಹೇಳ್ತಾ ಇರೋದು. ಹೇಳಲೆ ಅದೇನು ಹಿಂಗೆ ಉರಿಕಂದು ನೋಡ್ತಾದೆ ಇವೆಲ್ಲ ಹೆಂಗೆ ಗೊತ್ತಾಯ್ತು ಇವನಿಗೆ, ಹೆಂಗೆ ಗೊತ್ತು ಇವನಿಗೆ ಅಂತ.
ಹ್ಮ್
ಇವನು ನನ್ನಂಗೆ ಹತ್ತನೇ ಕ್ಲಾಸ್ ಫೇಲ್ ಆಗೋನೆ, ನಾನು ಹತ್ತನೇ ಕ್ಲಾಸ್ ಫೇಲ್ ಆಗೀನಿ, ಅದ್ಯಾಕೆ ನನಗೆ ಆ ತಲೆನೇ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾದೀಯಾ?
ನಿನಗೆ ಜಾಂಡೀಸ ತಿಂದಿದ್ದಿ ತಲೆ ಓಡದೆ.
ಹಾಂ
ಆಡು ಎಮ್ಮೆ ಸಾಕ್ತಾನೆ ಇರ್ತೀರಿ ನೀವು.
ಹಾಂ ಆಡು ಎಮ್ಮೆ ಯಾವ ಸೊಪ್ಪು ತಿಂತವೆ ನಮಗೆ ಗೊತ್ತಿರ್ತದ?
ಹ್ಮ್ ಹ್ಮ್ ಹ್ಮ್.
ಗೊತ್ತಿರಿಕಿಲ್ಲ. ಅದಕ್ಕೆ ಇಷ್ಟ ಬಂದು ತಿನ್ಕ ತಿನ್ಕ ಹೋಯ್ತಾ ಇರ್ತದೆ. ಬಟ್ ಆ ತಿನ್ಕ ತಿನ್ಕ ಹೋಗ್ಬೇಕಾದ್ರೆ ಅದು ಗೊತ್ತಾ, ಅಲ್ಲಿ ಆ ಸೊಪ್ಪನ್ನು ಅದು ತಿಂದಿರ್ತದೆ, ಆ ಹುಲ್ಲನ್ನು ಅದು ತಿಂದಿರ್ತದೆ. ಅದರಿಂದ ಅದಕ್ಕೆ ಯಾವುದೇ ಥರ ಕಾಯಿಲೆಗಳು ಎಮ್ಮೆ ದನಿಗೆ ಆಲ್ಮೋಸ್ಟ್ ಆಲ್ ಬರಲ್ಲ. ಇಲಾತಿ ಹಸಿಗೆ ಜಾಸ್ತಿ ಸೊತೈತಾ ಇರ್ತವೆ ಗೊತ್ತಾ, ನಿಂತ್ಗಳಿಕೆ ಇಲ್ಲ, ಸೊತೈತವೆ. ಅವಕ್ಕೆ ಹೆವಿ ಅಂತಂದರೆ ಈ ಮೂಟ್ ಮೂಟೆ ಪೀಡ್ಸ ತಗೊಂಡೋಗಿ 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 ಹಾಲು ಕೊಡಲಿ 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 ಅಂತ ಹಾಕ್ತಾರಲ್ಲ, ಅದಕ್ಕೆ ಆ ಥರ ಆಗೋದು.
ಅವು ಹೆಂಗೆ ಈಗ ನಮ್ಮ ಮನ್ಸ್ರ ಥರ ಅವಕ್ಕೆ ಕೊಡ್ತಾರೆ. ಇನ್ನು ಮನ್ಸ್ರು ಹೆಂಗೆ ತಿಂತೀವಿ ಅದು ಇದು ಏನೇನಾರ ಏನಾರ ಬಾಯಿ ಇಚ್ಛೆಗೆ ಬಾಯಿ ಇಚ್ಛೆಗೆ ತಿಂತಾ ಇರ್ತೀವಲ್ಲ, ಇವಳು ಹಂಗೆ ಆ ಬಾಯಿ ಇಚ್ಛೆಗೆ ಬರೀ ಬೇಕ್ರಿದ್ನೇ ತಗೋಬಾ ಬೇಕ್ರಿದ್ನೇ ಒತ್ಕೊಬಾ ಅಂತಾಳೆ. ಕೆಲವೊಂದು ಬೇಕ್ರಿಲಿ ನೀಟಾಗಿ ಮಾಡೋರು ಇರ್ತಾರೆ, ಕೆಲವೊಂದು ಬೇಕ್ರಿಲಿ ನೋಡ್ಬಿಟ್ರೆ, ಕೆಲವೊಂದು ವೀಡಿಯೋಗಳು ನೋಡ್ದು ಮಾಡೋ ರೀತಿ ನೋಡ್ಬಿಟ್ರೆ ಅದು ತಿನ್ನಬಾರ್ದು ಅನ್ನಿಸ್ತದೆ. ಇಲ್ಲಿ ಒತ್ನಂತೆ ರಸ್ಕ್ ಇರಲೇಬೇಕು, ಒತ್ನಂತೆ ಬೆಡ್ ಇರಲೇಬೇಕು, ಹಾಂ ಬಾಯಿನೇ ಬಿಡ್ಕೋತಾರೆ ಇಲ್ಲ ಅಂತಂದರೆ ತಿನ್ನೋಕ್ಕೆ. ಅದಕ್ಕೆ ಹೇಳ್ತೀನಿ, ಈ ಅಕ್ಕಿ ತಗೊಬತ್ತೀನಿ, ರಾಗಿ ತಗೊಬತ್ತೀನಿ, ಬೇಕಾದ್ರೆ ನಾಲ್ಕು ಟೈಮು ನಾಲ್ಕು ನಾಲ್ಕು ಮುದ್ದೆ ಮಾಡ್ಕೊ ತಿನ್ನು ಅಂತಂದ್ರೆ ಕೇಳಿಕ್ಕಿಲ್ಲ. ತಿಂಡಿನೇ ಬೇಕಂತೆ, ಆ ಗೋಬಿನೇ ಬೇಕು ಅನ್ನೋದು, ಪಾನಿಪುರಿ ಬೇಕು.
ಹ್ಞೂ ಗೋಬಿ ನೀನು ಯಾವತ್ತು ತಂದ್ಕೊಟ್ಟಿದ್ದೀಯ ಹೇಳ್ಬಿಡು ನೀನು.
ಹಾಂ, ತಂದೆ ಕೊಟ್ಟಿಲ್ವಾ?
ಹ್ಞೂ ಹ್ಞೂ ಎಲ್ಲ ಆರು ತಿಂಗಳಿಗೆ ವರ್ಷಕ್ಕೊಂದ್ಸತಿ.
ಆರು ತಿಂಗಳಿಗೂ ತಿನ್ಬಾರ್ದು ಲೆಕ್ಕಾಚಾರದಲ್ಲಿ. ಹಾಂ, ಆರು ತಿಂಗಳಿಗೂ ತಿನ್ಬಾರ್ದು. ಏನು ಮಾಡ್ತದೆ ಇವತ್ತು ಹಬ್ಬಕ್ಕೆ? ಇದ
ಏನು ಮಾಡೋಣ ಅಂತ ಇನ್ನೂ ಡಿಸೈಡೇ ಮಾಡಿಲ್ಲ ನಾನು ಅಷ್ಟೇ. ಏನು ಮಾಡೋದು?
ಡಿಸೈಡೇ ಮಾಡಿಲ್ಲ.
ಹ್ಞೂ ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ತೀನಿ ರೀ, ಉಪ್ಪಿಟ್ಟು ಕೇಸರಿ ಬಾತ್ ಮಾಡೋಣ.
ನಮ್ಮ ಗೊಂಬೆ ಇದು, ನಮ್ಮ ಗೊಂಬೆ ಮರಿ ಇದು. ಇದು ಏ ಯಾವ ಉಪ್ಪಿಟ್ಟು ಮಾಡಿ ನಾನು ತಿನ್ನಿಕ್ಕಿಲ್ಲ ಅಂದಮೇಲೆ ತಿನ್ನಿಕ್ಕಿಲ್ಲ.
ನೀನು ತಿನ್ಲಿಕ್ಕಿಲ್ಲ.
ಹಾಂ,
ನಾನು ತಿನ್ನಕ್ಕಿಲ್ಲ ಅಂದ್ರೆ.
ಹ್ಞೂ, ನಾನು ತಿನ್ನಿ.
ಇದು ನಂಗಿದು ಇದಕ್ಕೆ ಉಪ್ಪಿಟ್ಟು ಇಷ್ಟೆಲ್ಲ ತಿಂತದೆ ಕಣ, ಹೇಳ್ದಪ್ಪ ಹಾಕಕ್ಬಿಟ್ಟು.
ಇದು ನೋಡು, ಹ್ಞೂ, ನನ್ನ ಗೊಂಬೆ ಮರಿ ಇದು. ಹಾಂ
ಅವನೇ ತಿನ್ನೋನು ಉಪ್ಪಿಟ್ಟ ನಮ್ಮ ಮನೇಲಿ, ನಾನು ಅವನು ಅವ್ರಯ್ಯ.
ಹಾಂ ಹಾಂ,
ಈಗ ಬೇಡ ಅವ್ರ ಅಣ್ಣ ಬೇಡ ಅಂದಲ್ಲ, ನೀನ್ ಬೇಡ ಅಂದಲ್ಲ.
ಮಾತಾಡ್ಬೇಕಂತೆ, ಮಾತಾಡವ. ಏ ಸುಮ್ಮನಿರು. ಇದು ಅಮ್ಮಿ ಏನಂತ ಕರೆಯೋದು ನೀನು?
ಓಯ್
ಸುಮ್ಮನಿರ.
ಅತನಿ
ಹಾಂ, ಇನ್ನೊಂದ್ಸಲ ಹೇಳಪ್ಪ, ಏನಂತ ಅಮ್ಮಿ ಕರಿಯ?
ಅರೇ
ಅತನಿ ಅತನಿ
ಇನ್ನೊಂದ್ಸಲ ಹೇಳವ. ಹಾಂ, ಇದು ಅರ್ಥ ಆಗಿಲ್ಲ ಅನ್ಸುತ್ತೆ ಪಾಪು ಹೇಳ್ತಾರ ಮಾತು. ಅಡಾಣಿ ಅಂತ ಕರೀತದೆ ಇದು ಅಮ್ಮಿಯ.
ನಿನ್ನ ಇಲ್ಲಿ ನೀನು ಹೇಳ್ಕೊಟ್ರೆ ಕಲಿಯೋದು.
ಅತನಿ.
ಹಾಂ, ಆಯ್ತು ಬಿಡವ, ಸಾಕು. ಅವನ ಹೆಸ್ರೇನು?
ನಿನ್ನ
ಹ್ಮ್ ತಿತ್ತು
ಅವನ ಹೆಸ್ರೇನು? ಇವ್ರ ಹೆಸರು?
ಅತನಿ
ಏ ಇಲ್ಲ, ರಿಯಲ್ ಹೆಸ್ರು ಹೇಳು.
ಅತನಿ ಅತ್ತನಿ
ನನ್ನ ಹೆಸ್ರೇನು?
ಹೆಸ್ರು ಹೆಸ್ರು ಹೇಳಪ್ಪ.
ಹೆಸ್ರು ಗೊತ್ತಿಲ್ವ ಪವನ?
ಅತ್ತನಿ.
ಆಯ್ತು, ನನ್ನ ಹೆಸ್ರು ನನ್ನ ಹೆಸ್ರು
ಪವನ ತಪ್ಪ
ಥಂಪ ಅಂತ. ಏನು ಮಾಡ್ತಾದಿಲ್ಲ, ಬಾತ್ ಮಾಡು ಚೆನ್ನಾಗಿ. ಬಾತ ಪಟಪಟ್ನೆ ತರಕಾರಿ ತಗೊಬಂದಿನಲ್ಲ ನೆನ್ನೆ ನಾಲ್ಕು ಕೆ ಜಿಯ.
ಈಗ ಮೂರ್ ದಿವಸದಲ್ಲಿ ಮಾಡಿದೆ ಹಾಳೆ ಬಾತು.
ನೆನ್ನೆ ಸಂತೆಯಿಂದ ನಾಲ್ಕು ಕೆ ಜಿ ತರಕಾರಿ ತಗೊಬಂದಿನಲ್ಲ ಹಾಕ್ಬಿಟ್ಟು.
ಓ ನಾಲ್ಕು ಕೆಜಿ ತಂದ್ಬಿಟ್ಟಿದ್ದೆ.
ಅದ ತತ್ತನಿ.
ಹಾಂ ಹ್ಞೂ, ತರಕಾರಿ.
ಹ್ಮ್ ಒಂದ್ ಕೆಜಿ ತರಕಾರಿ ತಂದು ಹಾಕ್ಬಿಟ್ಟು ಇಲ್ಲಿ ಗುಡ್ ಗುಡೆ ತಕೊಂಬ
ಹ್ಞೂ,
ಹ್ಮ್
ವಾರ ಪೂರ್ತಿ ಐತವೆ.
ನಾನೇನು ಅಲ್ಲಿ ಹೇಳ್ತೀನಿ ಸುಮ್ಮನಿರ್ಲೇ.
ಇಲ್ಲ ಇಲ್ಲಿ ಒಂದ್ ಗುಡ್ ಗುಡೆ ತಕಂದ್ರೆ ನೂರು ರೂಪಾಯಿ ಐದು.
ಹಾಂ, ಓ, ಗುಡ್ಡ ಗುಡ್ಡೆ ಒತ್ಕೊಬಿಡು. ಗುಡ್ಡ ಗುಡ್ಡೆಯ ಇಷ್ಟು ಮಡಗಿರ್ತಾರೆ, ಇಪ್ಪತ್ತು ರೂಪಾಯಿ ಅಂತಾರೆ.
ಹಾ ಹ್ಮ್
ನಾಲ್ಕು ಗುಡ್ಡೆ ತಕಂದ್ರೆ ಎಂಬತ್ತು ರೂಪಾಯಿ ಆಗೋಯ್ತದೆ.
ಹ್ಮ್ ನೂರು ರೂಪಾಯಿಗೆ ತಗೊಳ್ಳೋದು
ಹಾಂ ಹ್ಞೂ, ನಿನಗೇನು ನೂರು ರೂಪಾಯಿಗೆ ತಗೊಳ್ಳೋದು.
ಎಲ್ಲ ಗುಡ್.
ಹ್ಞೂ ಹಾಂ ಹಾಂ ಹಾಂ, ಮೂರು ದಿನ ಖಾಲಿ ಆದರೆ ಇನ್ನು ನಾನು ದಿನ ಅತ್ತಗಿತ್ತಗಿ ಅಂತ ತಿರುಗ್ತಾ ಇರ್ತೀನಿ, ಎಲ್ಲಾರ ತಗೊಬತ್ತೀನಿ.
ಅವು ಒಂದ್ ವಾರ ಬರ್ತವೆ. ಈಗ ಈ ಮೂರ್ ದಿನ ಖಾಲಿ ಆಯ್ತವೆ. ಹಾ ಬಾ ಈಗ ತಂದಿರೋ ತರಕಾರಿ.
ಇನ್ನು ನೀನು ತಂದೀಯಾ?
ಹ್ಮ್
ನೀನು ಒತ್ಕೊಬಂದೀಯಾ?
ಬಿಡು, ಸಂತೆಗೆ ಹೋಯ್ತೀನಿ ತರ್ತೀನಿ, ಕಾಸು ಕೊಡು ನನ್ಗೇನು.
ಹಾಂ, ನಮ್ಮ ಐದು ಕೈಲಿ ಹೊಡಿ ಸಾಕ್ಬಿಡ್ತೀನಿ.
ಎಲ್ಲ ಒಂದೊಂದು ಗುಡ್ಡೆ ತಕಂದ್ರೆ ಎರಡು ಎರಡು ಒಂದ್ ವಾರ ಆಯ್ತು.
ಹ್ಞೂ ಓ ಸುಮ್ಮನಿರಲ್ಲ. ಹಾಂ ಹಾಂ ಹೊಲ ತೆಗಿ.
ಹಾ
ಹಾಂ
ಫ್ರಿಜ್ ಅದ ಇವಾಗ ಒಂದ್ ವಾರದ ಮೇಲೆ ಮಡಗ್ಬೋದು, ಏನಾಯ್ತಿಲ್ಲ.
ಓ ಒಂದು ವಾರದ ಮೇಲೆ ಬರೀ ಇಂಥ ಬುದ್ಧಿ ಇಂಥ ಬುದ್ಧಿ ಯಾಕೆ?
ಹ್ಮ್ ಅವಾಗಾದ್ರೆ ಒಣ್ಗೋಯ್ತಿದ್ವು.
ಅದೇ ಚೆನ್ನಾಗಿರೋ ಪ್ರೆಸ್ಸ ಪ್ರೆಸ್ಸ ತಗೊಬರೋದಂತೆ, ಆ ಪಿಡ್ಜಿಗೆ ಮಡಿಕಂದು ಹಳೆ ಹಳೇದಾದ್ಮೇಲೆ ತಿನ್ನೋದಂತೆ. ಬರೀ ಇಂಥ ಬುದ್ಧಿನೇ.
ಅಪ್ಪ
ಏನೋ ಈ ಬಾತ್ ಮಾಡು, ಚೆನ್ನಾಗಿ ಮಾಡು, ಮಧ್ಯಾಹ್ನಕ್ಕೆ ಒಬ್ಬಿಟ್ಟು ಮಾಡೋದು.
ಅಪ್ಪ ಅಪ್ಪ ತಾತಡಿ
ಸುಮ್ಮನಿರ್ಲ. ಹಾಂ ಸುಮ್ಮನಿರ್.
ಹ್ಮ್
ನೋಡಿ
ಮದ್ದಿನಕ್ಕೆ ಒಬ್ಬಿಟ್ಟು, ಮದ್ದಿನಕ್ಕೆ ಅಂತಂದರೆ ಹಂಗಾರೆ ಒಬ್ಬಿಟ್ಟು ಮಾಡೋದೇ ಈ ವಿಡಿಯೋಗೆ ಸೇರ್ಸೋಕೈಕಿಲ್ಲ.
ಹ್ಮ್ ಹ್ಮ್
ಅವಳು ಒಬ್ಬಿಟ್ಟು ದಬ್ಬಾಕಿ ತಟ್ಟಿ ಅದು ಮಾಡಿ ಅದು ವೀಡಿಯೋ ಪೋಸ್ಟ್ ಮಾಡ್ಬೇಕಂದ್ರೆ ರಾತ್ರಿ ಆಗೋಯ್ತದೆ. ಅದಕ್ಕೆ ಈ ವಿಡಿಯೋ ಈಗಲೇ ಹಾಕ್ಬಿಡ್ತೀನಿ. ಆಮೇಲೆ ಮತ್ತೊಮ್ಮೆ ನಮ್ಮ ಫ್ಯಾಮಿಲಿ ಎಲ್ಲರ ಕಡೆಯಿಂದ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ಸಿಕ್ಕಾಪಟ್ಟೆ ಪೂಜೆ ಪುರಸ್ಕಾರಗಳು ಅಂತ ಯಾರ್ಯಾರು ಮಾಡ್ತಾಯಿದ್ದೀರೋ, ಅದೇನೋ ಯಾವ ಥರ ನಿಯಮ ನೀತಿ ನಿಯಮಗಳಿರ್ತವೋ ವರಮಹಾಲಕ್ಷ್ಮಿ ಪೂಜೆ ಮಾಡೋಕ್ಕೆ ಆ ಥರ ಎಲ್ಲ ಪಾಲಿಸ್ಕೊಂಡು ಮಾಡ್ತಾಯಿರ್ತಾರೆ. ಕೆಲವರು ಒಂದು ಎರಡು ಮೂರು ಸಲ ಮಾಡಿರೋರ್ಗೆ ಚ ತುಂಬ ಅನುಭವ ಇರ್ತದೆ. ಅಂಥವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ಪೂಜೆ ಮಾಡೋರಿಗೆ, ಪೂಜೆ ಮಾಡದೇ ಇಲ್ಲದೆ ಇರೋರಿಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಮಟ್ಟಲ್ಲಿ ಯಾವ ಪೂಜೆ ಪಾಜೆ ಗೀಜೆ ಎಂಥದ್ದು ಇಲ್ಲ. ಮಾಮೂಲಿ ದಿನ ಹೆಂಗೆ ಕಡ್ಡಿ ಎಸೋದೋ ಹಾಗೆ ಕಡ್ಡಿ ಎಸೋದು. ಅದು ಏನೋ ಒಬ್ಬಿಟ್ಟು ದಬ್ಬಾಕ್ತೀನಿ ಅಂತವಳೆ ಅಷ್ಟೇ. ಹ್ಞೂ
ತಿನ್ನಿಕ್ಕೆ ಅಲ್ವಲ್ಲ ನೀನು ಮಾಡಿದ್ರುವೆ.
ಹಾಂ ಹಾಂ ಹಾಂ
ಅವು ಇದ್ರಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ಮಾಡು ಅಂದ್ಬಿಟ್ಟು ತಟ್ಟಿಸ್ಬಿಟ್ಟು ಆ
ನಾನು ಹಾಕ್ತೀನಿ.
ಮಾಡು, ನಾನು ತಿಂತೀನಿ,
ತಿನ್ಲೇ ಇಲ್ಲ, ತಿನ್ಲೇ ಇಲ್ಲ.
ನಾನು ತಿಂತೀನಿ ಮಾಡು ಆಯಿತು.
ಹಾ ದಬಾಕ್ತಿದ್ದೀನಿ ನೀನು.
ಒಂದಿಷ್ಟಪ್ಪ, ನಾವು ಯಾವುದೇ ಆದರೂ ಅಷ್ಟೇ, ನಾವು ಇಷ್ಟೇ ಚಿಕನ್ ಆದರೂ ಅಷ್ಟೇ ಎರಡು ಪೀಸ್ ಅಷ್ಟೇ ತಿನ್ನೋಕ್ಕೆ ಇಷ್ಟಪಡೋದು.
ಅದನ್ನ
ಮಟನ್ ಆದರೂ ಅಷ್ಟೇ, ಒಬ್ಬಿಟ್ಟಾದರೂ ಅಷ್ಟೇ ಒಂದಿಷ್ಟು.
ಅದಕ್ಕೆ ನೀನು ಎರಡು ತಿನ್ನೋದಕ್ಕೆ ನಾನು ಒತ್ತದ
ಅದನ್ನ
ಹಾಂ ಸುಂದರ ಮುಚ್ಚು ಬಾಯ್.
ಹಿಟ್ಟಾಡ್ಸ್ ಮಡಗ್ತೀನಿ ತಿನ್ನು, ಹಿಟ್ಟಾಡ್ಸ್ ಮಡಗ್ತೀನಿ ತಿನ್ನು.
ಹಾಂ ಏ ನೀನು ಮಾಡ್ದಾರೆ ಎಷ್ಟು ಮಾಡ್ದಾರೆ ಎಷ್ಟು ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ತಿನ್ನಿಕ್ಕಿಲ್ಲ ಮಾಡಿಕ್ಕಿಲ್ಲ.
ಹಾಂ ಹಾಂ
ಅವ ಎಡೆ ಎಡೆ ಒತ್ಕ ಕುತ್ಕತೀನಿ ನಾನು ನಂಗೆ.
ಬೇಡ, ನೀನು ಒತ್ತಲೇ ಬೇಡ, ಹೋಗು.
ಹ್ಮ್ ಹ್ಮ್
ಅಲ್ಲೇ ಕ್ಯಾನ್ಸಲ್ ಅದುವೆ,
ಹೋಗು
ಮತ್ತೆ ತಿನ್ಬೇಕು ಮಾಡದ್ ತಕ್ಕನಾಗಿ.
ಒಬ್ಬಿಟ್ಟು ಕ್ಯಾನ್ಸಲ್ ಆಯ್ತು ಕಣ. ಹ್ಞೂ ಇಷ್ಟು ತಿಂದಾರ
ಹ್ಮ್
ಅಪ್ಪ ಹೋಗು
ಇಷ್ಟು ತಿಂತಾರ ಒಟ್ಟದೆ ಅಂದ್ಬಿಟ್ಟು
ಹ್ಮ್
ತಟ್ಟಿದೆ
ಬಾಯದೇ ಒಟ್ಟದೆ ಅಂದ್ಬಿಟ್ಟು ಎಷ್ಟೆಷ್ಟು ತಿನ್ಬೇಕು ಅಷ್ಟಷ್ಟೇ ತಿನ್ನಬೇಕು.
ಅದಕ್ಕೆ ಹಿಟ್ಟಾಡ್ಸ್ ಮಡಗ್ತೀನಿ ಬಿಡು, ತಟ್ಟಿಕ್ಕಿಲ್ಲ.
ಹಾಂ ಹಾಂ ಹ್ಞೂ
ಹ್ಮ್ ಇಲ್ಲ ಮೈದಾ ಹಿಟ್ಟದೆ
ನೀನು ತರ ನೀನು
ಹಾಂ
ತಟ್ತೀನಿ ಒಂದ್ ಹತ್ತ.
ಅಪ್ಪ
ಅದು ಯಾವ ಕಾಲದ ನೋಡು ಅವು.
ಏ ಈಗ ಉಪವಾಸ ಇದ್ರಲ್ಲಿ ತಂದಿದ್ದು ಉಪವಾಸದಲ್ಲಿ
ಈಗ ಅದೇ ಹುಳ ಪಳ ಆಡ್ತಾ ಇದಾವ ಹೆಂಗೆ ನೋಡು ಒಂದ್ರಾಡಿ.
ಒಂದ್ರಾಡಿ ಕಲ್ಸ್ತೀನಿ.
ಹಾಂ ಹಾಂ
ಆ ಯಾಕೆ ಹೇಳಿ ಹಂಗೆ ಈಗ ಉಪವಾಸದಲ್ಲಿ ತಿಂಡಿ ಮಾಡಕ್ ತಂದಿರಲಿಲ್ವಾ, ಅದೊಂದಿಷ್ಟ ಅದೇ.
ಹಾಂ ಹಾಂ
ಹ್ಮ್ ಒಂದ್ ಆರೇಳು ತರ್ತೀನಿ.
ಓಕೆ ಸ್ನೇಹಿತರೆ, ನೋಡಬೇಕು. ರಾತ್ರಿ ಅಪ್ಡೇಟ್ ಬಂದಿತ್ತು, ಯೂಟ್ಯೂಬು ಅಪ್ಡೇಟ್ ಬಂದಿತ್ತು, ಅಪ್ಡೇಟ್ ಮಾಡೀನಿ.
ಓಕೆ
ಯಾಕೆಂದರೆ ವ್ಯೂಸು ಸ್ಟಾಪ್ ಆಗೈತಲ್ಲ, ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಬರ್ತಿದ್ದು ಒಂದು ಹತ್ತು ಸಾವಿರ ಬತ್ತೈತೆ, ಇನ್ನೂ ಕಮ್ಮಿನೂ ಬತ್ತೈತೆ.
okay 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 okay
ರಾತ್ರಿ ಅಪ್ಡೇಟ್ ಬಂತು, update ಮಾಡೀನಿ. ಈ ವಿಡಿಯೋ ಏನಾದ್ರೆ ವ್ಯೂಸು ಅವರೇಜು ರೀಚ್ ಆಯಿತು ಅಂತಂದರೆ ಅದು I D ಮನೆ ಅವ್ರದ್ದೇನು ಗೈಡ್ಲೈನ್ಸ್ ಪ್ರಕಾರ ಸರಿಯಾಗೈತೆ ಅಂತ.
ಮತ್ತು ಮಳೆ ಮಳೆ ಬಂತು ಮಳೆ.
ಇಲ್ಲ ಅಂತಂದರೆ ಇನ್ನೂ ಒಂದು ಅಪ್ಡೇಟ್ ಬರೋವರೆಗೂ ಕಾಯಬೇಕು. ಇಲ್ಲ ಅಂತಂದರೆ ಇನ್ಯಾವತ್ತೂ ಓಡ್ತಾವೋ ಗೊತ್ತಿಲ್ಲ. ನೋಡಮ್ಮ, ಕಾಯಮ್ಮ, ಪ್ರಯತ್ನ ಪಡಮ್ಮ, ಪ್ರಯತ್ನ ಬಿಡಬಾರ್ದು, ಪ್ರಯತ್ನ ಪಡ್ತಾ ಇರಮ್ಮ.
ಇನ್ನು ಕಬ್ಬು ಕಡಿಯೋ ವಿಡಿಯೋ ಐತೆ. ಇನ್ನೇನೋ ಈಗ ಪ್ಲಮ್ಮಿಂಗ್ ಏನೋ ಬರ್ತೀನಿ ಅಂತ ಅಂದ್ರೆ ಮನೆ ಪ್ಲಮ್ಮಿಂಗ್ ಕೆಲಸಕ್ಕೆ, ಇದು ಎಲೆಕ್ಟ್ರಿಕ್ ಕೆಲಸಕ್ಕೆ ಇವೆಲ್ಲ ಸ್ಟಾರ್ಟ್ ಮಾಡಬೇಕು. ಚೆಂಡು ಹೂವಿನ ಪೈರು ಬಂದವೆ, ಇವತ್ತು ಹೋಗಿ ಚೆಂಡು ಹೂವಿನ ಪೈರು ನೆಡಬೇಕು. ಒಂದು ಇವತ್ತು ಶುಕ್ರವಾರ, ಇವತ್ತು ಚೆಂಡು ಹೂವಿನ ಪೈರು ನೆಡಬೇಕು, ಒಂದು ಅಷ್ಟು ನಾರು ನೆಡಬೇಕು. ನೋಡ್ರೆ ಜಾಸ್ತಿ ನೆಡಬೇಕು, ಇಲ್ಲಾಂದ್ರೆ ಹೊಸಿ ಕಮ್ಮಿ. ಒಂದು ಇವತ್ತು ಶುಕ್ರವಾರ ಅಂತಾರು ನೆಡಬೇಕು. ಐದು ಪೂಜೆ ಬ್ಯಾಚು ನೆಡೋದು ಎಲ್ಲಿ ನೆಡ್ತಾರದು ಏನು ಎತ್ತ ಅಂತ ಅದನ್ನು ಸ್ವಲ್ಪ ತಿಳಿಸ್ತೀನಿ. ಧನ್ಯವಾದಗಳು. ನೀನು ಹೇಳ್ಬಿಡ್ಲೆ
ಧನ್ಯವಾದಗಳು.
ವರಮಹಾಲಕ್ಷ್ಮಿ ಹಬ್ಬ ಶುಭಾಶಯ ಹೇಳಲೆ.
ಹಂಗಂತ ಹೇಳ್ಬೇಕ ನೀನ್ ಹೇಳ್ದ ನೀನು?
ಓ, ಅದನ್ನು ಹೇಳ್ಕೊಡ್ಬೇಕು ನಾನು.
ಓಹೋ, ನೀನೇನು ಹೇಳಲೇ ಇಲ್ಲ.
ಆಯ್ತು, ಹೇಳ್ಬಿಡು.
ಧನ್ಯವಾದಗಳು ಅಂತ ಅದಕ್ಕೆ
ಹಾಂ ಹಾಂ ಹೇಳ್ಬಿಡು.
ಏ ಏನಂತ ಆಕಳ ಹೇಳಿದ್ನಲ್ರಿ ನಾನು.
ವರಮಹಾಲಕ್ಷ್ಮಿ ಹಬ್ಬದ ಅಂತ ಫಸ್ಟಿಂದ ಹೇಳು.
ಏ ಒಳ್ಳೆ ತಲೆ ಕೇಳಿಸ್ತಾನೆ
ಹಾಂ, ಆಮೇಲೆ ಕನ್ನಡಕ ಕನ್ನಡಕ ಯಾಕೆ ಹಾಕಂದು ಹೋದ್ಸಲ ಈ ಹಿಂದಿನ ವಿಡಿಯೋದಲ್ಲಿ ಕನ್ನಡಕ ಹಾಕೊಂಡಿದ್ದೆ.
ವಿಡಿಯೋದಲ್ಲಿ ಹೇಳು ಹೇಳು ಹೇಳು.
ಕನ್ನಡಕ ಯಾಕೆ ಕನ್ನಡಕ ಯಾಕೆ ಹಾಕೊಂಡಿರಿ ಅಂತ ಹಂಗೆ ಕನ್ನಡಕ ಹಾಕೊಂಡು ಎಡಿಟಿಂಗ್ ಮಾಡ್ತಾ ಇದ್ನಲ್ಲ, ವಿಡಿಯೋ ನೋಡ್ತಾ ಇದ್ನಲ್ಲ, ಅದಕ್ಕೋಸ್ಕರ ಹಂಗೆ ಕಂಟಿನ್ಯೂ ಮಾಡಿದೆ. ಕನ್ನಡಕದಲ್ಲಿ ಒಂದು ವಿಡಿಯೋನೂ ಮಾಡಿರ್ನಿಲ್ವಲ್ಲ, ಅದಕ್ಕೆ ಕನ್ನಡಕ ಹಾಕಂಡು. ಅದು ಎಡಿಟಿಂಗ್ ಮಾಡಬೇಕಾದ್ರೆ ಹಾಕೊಳ್ಳೇಬೇಕು, ಹಿಂಗೆ ಫುಲ್ ಫೋಕಸ್ ಮಾಡಬೇಕಲ್ಲ, ಮೊಬೈಲ್ನೇ ನೋಡ್ತಾ ಇರಬೇಕಲ್ಲ, ಅದಕ್ಕೋಸ್ಕರ ಕನ್ನಡಕ ಹಾಕೊಳ್ಳೋದು. ಹೇಳನೇ ಇಲ್ಲ ಬಡ್ಡಿ.
ಅಯ್ಯೋ ಆಗ್ಲೇ ಹೇಳಿದ್ನ ತಿರ್ಗಿ ಹೇಳೋಣ. ವರಮಹಾಲಕ್ಷ್ಮಿ ಹಬ್ಬ
ದಬ ದಬ ದಬ.
ಪಾಯಿಂಟಾಗಿ ಹೇಳ್ಬೇಕು ಅಂದ್ರೆ ಹಂಗೆ ಆಗೋದು.
ಹಾಂ,
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು.